ನಮಸ್ತೆಪ್ಪ, ನಿಮ್ಮ ಹೆಸರಪ್ಪ?
ನಮಸ್ತೆ, ನನ್ನ ಹೆಸರು ಆಂಜಿನಪ್ಪ ಅಂತ,
ಆಂಜಿನಪ್ಪ ಅಂತೇಳಿ. ಓಕೆ, ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಮಾಳಗಾಳಿಯಿಂದ.
ಮಾಳ್ಗಾಳಿಂದ ಬರ್ತಾ ಇದ್ದೀರಾ. ಓಕೆ, ಎಷ್ಟು ದಿನ ಬಂದ್ರಿಪ್ಪ ಥೆರಪಿಗೆ ಇವತ್ತಿಗೆ ಸೇರಿಸಿ?
ಇವತ್ತಿಗೆ ನಾನು 3 ದಿವಸ.
3 ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ.
3 ದಿನ
ಏನ್ ಪ್ರಾಬ್ಲಮ್ ಇತ್ತಪ್ಪ?
ಇದು ಮಂಡಿ ನೋವು, ಇದು ಜುಮ್ ಅನ್ನೋದು, ಕೈ ಶೇಕ್ ಬರೋದು.
ಹಾ ಹಾ ಕೈಗಳು ಜೋಮ್ ಹಿಡಿತೈತೆ, ಶೇಕ್ ಆಗ್ತಾ ಇತ್ತಪ್ಪ ಕೈಗಳು. ಯಾವಾಗಿಂದಪ್ಪ ಶೇಕ್ ಆಗ್ತಾ ಇತ್ತು?
ಖಂಡಿತವಾಗಿ ಒಂದು 3-4 ತಿಂಗಳು ಇಂದ ಶೇಕ್ ಆಗ್ತಿತ್ತು.
ಓಕೆಪ್ಪ.
ಎಲ್ಲ ಕಡೆ ತೋರಿಸ್ದೆ, ಏನೂ ಆಗಿರಲಿಲ್ಲ. ಸ್ವಲ್ಪ ಯೂಸ್ ಮಾಡ್ತಾ ಈಗ ಸ್ವಲ್ಪ ಪರವಾಗಿಲ್ಲ,
ಮಾತ್ರೆಗಳೇನಾದ್ರು ಯೂಸ್ ಮಾಡ್ತಾ ಇದ್ರಾ? ಓಕೆಪ್ಪ. ಎಷ್ಟು ದಿನ ಯೂಸ್ ಮಾಡಿ ಪರವಾಗಿಲ್ಲ ಅಂತಿದ್ದೀರಾ?
ದಿವಸಕ್ಕೆ ಪರವಾಗಿಲ್ಲ,
3 ದಿನಕ್ಕೆ ಪರವಾಗಿಲ್ಲ ನೋಡಿ, ಎಂತ ರಿಸಲ್ಟ್.
ಒಂದು 75%.
75%. ಇವಾಗ ಶೇಕ್ ಆಗುತ್ತಪ್ಪ? ತುಂಬಾ ಶೇಕ್, ಸ್ವಲ್ಪ ಶೇಕ್ ಆಗುತ್ತೆ.
ಸ್ವಲ್ಪ ಸ್ವಲ್ಪ
ಓಕೆ, ಮುಂಚೆ ತರ ಶೇಕ್ ಆಗ್ತಾ ಇಲ್ಲ, ಮುಂಚೆ ತುಂಬಾ ಜಾಸ್ತಿ ಆಗ್ತಾ ಇತ್ತು.
ಜಾಸ್ತಿ ಆಗೋದು, ಜಾಸ್ತಿ ಆಗೋದು
ಓಕೆ ಓಕೆ, ಕಂಟ್ರೋಲ್ ಬಂದು.
ಇವಾಗ ಅದೊಂದು ಸ್ವಲ್ಪ ಕಂಟ್ರೋಲ್ ಬಂದಿದೆ, ಶೇಕ್ ಆಗೋದು.
ಕಂಟ್ರೋಲ್ ಬಂದಿದೆ.
ಹಾಂ, ಏನು ಹೇಳಕ್ ಇಷ್ಟಪಡ್ತೀರಪ್ಪ ಈ ಥೆರಪಿ ಬಗ್ಗೆ?
ಇದು ಒಳ್ಳೇದು ಅಂತ
ಒಳ್ಳೇದು ಅಂತ ಹೇಳಿ ಹೇಳ್ತೀರಾ? ಹಾಂ ಹಾಂ, ಓಕೆ. ಎರಡು ಕಡೆನೂ ಬರ್ತಾ ಇತ್ತು ಇಲ್ಲ ಒಂದ್ ಕಡೆ ಮಾತ್ರ?
ಇದು ಒಂದು ಕಡೆ
ಒಂದೇ ಕಡೆ ಶೇಕ್ ಆಗ್ತಾ ಇತ್ತು. ಓಕೆಪ್ಪ, ಇದು ಯೂಸ್ ಮಾಡೋದ್ರಿಂದ ಯಾವ್ದಾದ್ರು ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ? ಬೇರೆ ಎಲ್ಲರೂ ಯೂಸ್ ಮಾಡ್ಬೋದಾ ಈ ಪ್ರಾಡಕ್ಟ್?
ಎಲ್ಲರೂ ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದಲ್ಲಪ್ಪ? ರಿಸಲ್ಟ್ ಹೇಗೆ?
ಹಾಂ, ಚೆನ್ನಾಗಿದೆ, ಫಾಸ್ಟ್ ಇದೆ.
ಫಾಸ್ಟ್ ರಿಸಲ್ಟ್ ಇದೆ ಅಲ್ಲ? ಓಕೆಪ್ಪ, ಮಂಡೇ ತನಕ ಇರ್ತೀವಿ, ಬಂದು ಯೂಸ್ ಮಾಡಿಪ್ಪ. ಇದು ಏನಾದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೇಕಾದ್ರೆ ಇದು ಫುಲ್ ಕ್ಲಿಯರ್ ಆಗಿರುತ್ತೆ. ಓಕೆನಾ? ಓಕೆ, thank you thank you.